ಶ್ರೀ ಹಡಪದ ಅಪ್ಪಣ್ಣ ಶಾಲೆಯಲ್ಲಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ. ಹೌದು ವೀಕ್ಷಕರೇ, ಇಂಡಿ ತಾಲೂಕಿನ ಪ್ರತಿಷ್ಠಿತ ಶ್ರೀ ಹಡಪದ ಅಪ್ಪಣ್ಣ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ನಡೆದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಇಂಡಿಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದಿಂದ ಬಿ ಆರ್ ಪಿಗಳಾದ ಬಿ ಐ ಗೊರ್ನಾಳ್ ಇವರು ಸಮಾಜದಲ್ಲಿ ಒಳ್ಳೆಯ ಪ್ರಜೆಯಾಗಿ ಜೀವನಕ್ಕೆ ಸಂಸ್ಕಾರ ಬಹಳ ಮುಖ್ಯ ಎಂಬುವಂತೆ ನಿಮ್ಮ ಭವಿಷ್ಯ ಉಜ್ವಲವಾಗಲಿ, ತಂದೆ ತಾಯಿಯರನ್ನು ಗುರು ಹಿರಿಯರನ್ನು ಗೌರವಿಸಬೇಕು ಮತ್ತು ಉತ್ತಮ ಅಂಕಗಳು ದೊರಕಿಸಿಕೊಳ್ಳಬೇಕು ಎಂದು ಎಲ್ಲ ವಿದ್ಯಾರ್ಥಿಗಳಿಗೆ ಮುಖ್ಯ ಅತಿಥಿಗಳ ಭಾಷಣ ಮಾಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಎಂಟು ಮತ್ತು ಒಂಬತ್ತನೆಯ ತರಗತಿಯ ವಿದ್ಯಾರ್ಥಿಗಳಿಗೂ ಶುಭ ಕೋರಿದರು. ಶಿಕ್ಷಕರಾದ M A Chougale, A S Hunasagi ಇವರು ಮಾತನಾಡಿದರು. ಆಂಗ್ಲ ಮಾಧ್ಯಮದ ಮುಖ್ಯ ಗುರುಮಾತೆಯಾದ ಭವಾನಿ ಗೌಡ್ ಅವರು ಹಾಡಿನೊಂದಿಗೆ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಕಲಿಸಿದ ಎಲ್ಲ ಗುರುಗಳಿಗೆ ನೆನಪಿನ ಕಾಣಿಕೆಯಾದ ಶ್ರೀ ಸಿದ್ದೇಶ್ವರ ಶ್ರೀಗಳ ಭಾವಚಿತ್ರವನ್ನು ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಅಧ್ಯಕ್ಷರಾದ ಸಂತೋಷ್ ಟಿ ಗೌಳಿ, ಉಪಾಧ್ಯಕ್ಷರಾದ ಶಿವಾನಂದ ಎಸ್ ನಾವಿ, ನಿರ್ದೇಶಕರಾದ ಸಿದ್ದು ನಾವಿ, ನಟರಾಜ್ ಗೌಳಿ, ಶಕುಂತಲಾ ಎಸ್ ನಾವಿ, ಧೂಳಪ್ಪ ಎಚ್ ನಾವಿ, ಅಶೋಕ್ ಜಿ ಹಡಪದ್, ಬಸವರಾಜ್ ಬಿ ಹಡಪದ ಹಾಗೂ ನಾನು ಆರ್ ರಾಠೋಡ್, ಕಾರ್ಯನಿರ್ವಹಣಾ ಅಧಿಕಾರಿಗಳಾದ ಸಿದ್ದರಾಯ್ ಅಪ್ತಾಗಿರಿ, ಆಡಳಿತ ಅಧಿಕಾರಿಗಳಾದ ಪಂಡಿತ್ ಎಸ್ ಬಿರಾದಾರ್, ಕನ್ನಡ ಮಾಧ್ಯಮ ಶಾಲೆಯ ಮುಖ್ಯ ಗುರುಗಳ ಗುರುಮಾತೆಯಾದ ಜಯಶ್ರೀ ಟಿ ಗೌಡ್ ಉಪಸ್ಥಿತರಿದ್ದರು. ಎಸ್ ಬಿ ಮುಜ್ಗೊಂಡ್ ಸಹ ಶಿಕ್ಷಕಿಯರು ಹಾಡನ್ನು ಹಾಡಿ ಮಕ್ಕಳಿಗೆ ಶುಭ ಹಾರೈಸಿದರು. ಸಹ ಶಿಕ್ಷಕಿಯರಾದ ರಶ್ಮಿ ಕರಿಗೊಂಡವರ್ ನಿರೂಪಿಸಿದರು. ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ I S Rugi ಸ್ವಾಗತಿಸಿಕೊಂಡರು. ಎಸ್ ಎನ್ ಮೋಮಿನ್ ವಂದಿಸಿದರು. ಪ್ರಾಥಮಿಕ ಶಾಲೆಯ ಸರ್ವ ಶಿಕ್ಷಕ ಶಿಕ್ಷಕಿಯರು ಶುಭ ಹಾರೈಸಿದರು. ಕುಮಾರಿ ನೀತಾ ಕಾಳೆ ಮತ್ತು ಭಾಗ್ಯಶ್ರೀ ನಳ್ಳಿ ಸಹ ಶಿಕ್ಷಕಿಯರು ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿದ್ದರು. ಒಟ್ಟಾಗಿ ವಿದ್ಯಾರ್ಥಿಗಳು ಬೀಳ್ಕೊಡುವ ಸಮಾರಂಭವು ಸುಂದರವಾಗಿ ಚೆನ್ನಾಗಿ ಮೂಡಿಬಂದಿತ್ತು. ಎಲ್ಲ ವಿದ್ಯಾರ್ಥಿಗಳು ಹರ್ಷ ವ್ಯಕ್ತಪಡಿಸಿದರು. ಹಾಗಾದರೆ ಆ ಕಾರ್ಯಕ್ರಮದ ಒಂದು ವಿಡಿಯೋ ದೃಶ್ಯವನ್ನು ವೀಕ್ಷಕರೇ, ನಾವು ನೀವೆಲ್ಲರೂ ನೋಡೋಣ ಬನ್ನಿ.
ಶ್ರೀ ಹಡಪದ ಅಪ್ಪಣ್ಣ ವಿದ್ಯುದ್ದೇಶಗಳ ಸಹಕಾರಿ ಸಂಘದ ಅಡಿಯಲ್ಲಿ ನಡೆಯತಕ್ಕಂಥ ಶ್ರೀ ಹಡಪದ ಅಪ್ಪಣ್ಣ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ. ಈ ಒಂದು ಬೀಳ್ಕೊಡುವ ಸಮಾರಂಭದ ನಿಮಿತ್ತವಾಗಿ ನಮ್ಮ ಕರೆಗೆ ಓಗೊಟ್ಟು ಬಂದಿರತಕ್ಕಂಥ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರಿಗೂ, ಶಿಕ್ಷಕ ಮತ್ತು ಶಿಕ್ಷಕಿಯರ ಬಳಗಕ್ಕೂ ಮತ್ತು ಪುಟಾಣಿ ಮಕ್ಕಳಿಗೂ ಚಪ್ಪಾಳೆ ಮುಖಾಂತರ ಅವರಿಗೆ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ ಎನ್ನುವಂತೆ ಮಗುವಿನ ಈ ಒಂದು ಕಾರ್ಯಕ್ರಮ ಅಥವಾ ಶೈಕ್ಷಣಿಕ ವರ್ಷದ ಒಂದು ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ. ಇಂತಹ ಒಂದು ಬೀಳ್ಕೊಡುವ ಸಮಾರಂಭದ ನಿಮಿತ್ತವಾಗಿ ನಮ್ಮ ಶಾಲೆಯ ಅಧ್ಯಕ್ಷರು ಆಗಮಿಸ್ತಾ ಇದ್ದಾರೆ. ಇವತ್ತಿನ ಕಾರ್ಯಕ್ರಮದ ಘನ ಅಧ್ಯಕ್ಷ ಸ್ಥಾನವನ್ನ ಅವರು ವಹಿಸ್ಕೊಳ್ತಾ ಇದ್ದಾರೆ. ಅವರಿಗೂ ಸಹಿತ ಇವತ್ತಿನ ದಿವಸ ತಮ್ಮೆಲ್ಲರ ಚಪ್ಪಾಳೆ ಮುಖಾಂತರ ಅವರಿಗೆ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಿಕೊಂಡಿರ್ತಕ್ಕಂಥ ಕ್ಷೇತ್ರ ಶಿಕ್ಷಣ ಕಾರ್ಯಾಲಯದ ಕಾರ್ಯದಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಬಿ ಆರ್ ಗೊರವ್ ಸರ್ ಅವರಿಗೂ ಸಹಿತ ಈ ಒಂದು ವೇದಿಕೆ ಪರವಾಗಿ ಮತ್ತು ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಪರವಾಗಿ ಮತ್ತು ಶಿಕ್ಷಕ ಶಿಕ್ಷಕಿಯರ ಬಳಗದ ಪರವಾಗಿ.
ಇರ್ಲಿ.
ಮಹಾರಾಜ್ ಕಿ, ಮಹಾರಾಜ್ ಕಿ.
ಅದು ಹಿಂದಿಂದ ಬರಲ್ಲ ಸರ್.
ಮುಖ್ಯ ಅತಿಥಿಗಳಿಗೆ ಆ, ಒಂದು ನೆನಪಿನ ಕಾಣಿಕೆ ನೀಡಿರ್ತಾರೆ. ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಅರ್ಪಿಸೋಣ.
ಮೊದಲನೆಯ ಅಂಗವಾಗಿ ಪ್ರಾರ್ಥನೆ. ದೇವ ನಿರುತಿಹನು ನೆನೆದವರ ಮನದಲ್ಲಿ ಎಲ್ಲ ಭಕ್ತಿ ಭಾವ ಅವನ ನೆಲೆಯಲ್ಲಿ ಎನ್ನುವ ಕವಿವಾಣಿಗೆ ಪೂರಕವಾಗಿ ಇಂದಿನ ಕಾರ್ಯಕ್ರಮವು ಯಶಸ್ವಿಯಾಗಲೆಂದು ಪ್ರಾರ್ಥಿಸಲು ಬರುತ್ತಿದ್ದಾರೆ ಏಳನೇ ತರಗತಿಯ ವಿದ್ಯಾರ್ಥಿನಿಯರಾದ ಶ್ರೀ ಉಮಾಶ್ರೀ ಹಾಗೂ ಸಂಗಡಿಗರಿಂದ.
ಮಾತುಗಳನ್ನು ಹೇಳಲು ಇಷ್ಟಪಡುತ್ತೇನೆ. ನಾನು ಈ ಸ್ಕೂಲಿಗೆ ಬಂದಿದ್ದು ಎಲ್ ಕೆ ಜಿಯಿಂದ. ನಾ ನಾ ಹೇಳ್ಬೇಕಂದ್ರೆ ಹುಟ್ಟಿದ್ದೇ ಇಲ್ಲ ಅಂತ ಹೇಳ್ಕೊತೀನಿ ಎಲ್ಲ ಕಡೆ. I know, ನಂಗೆ ಗೊತ್ತು ಈ ಸ್ಕೂಲ್ ಬಿಟ್ಟು ಹೋಗೋದು ಅನಿವಾರ್ಯ ಅಂತ. ಅಂದ್ರೂ ಬಿಟ್ಟು ಹೋಗಕ್ ಮನ್ಸಿಲ್ಲ. ಮತ್ತೆ ನಾವು ಎಲ್ ಕೆ ಜಿ ಕಲ್ಸಿ ಫೋರ್ತ್ ತನಕ ಕಲ್ಸಿ ಸಾವಿತ್ರಿ ಮಿಸ್ ನೆನ್ಪು ಮಾಡ್ಕೋತೀನಿ. ಮತ್ತೆ ಪ್ರೈಮರಿ ಟೀಚರ್ಸ್ ಆದ ರೇಣುಕಾ ಮಿಸ್, ಸರಸ್ವತಿ ಮಿಸ್ ಮತ್ತೆಲ್ಲ ಟೀಚರ್ಸ್, ಮತ್ತೆ ಇಲ್ಲಿ ಇಲ್ಲೆಲ್ಲ ಉಪಸ್ಥಿತರಾದ ಗುರು ಗುರುಗಳಿಗೆ, ಶಿಕ್ಷಕರಿಗೆ ಮತ್ತು ಮುಖ್ಯ ಗುರುಗಳಾದ ಜಯಶ್ರೀ ಮಿಸ್ ಮತ್ತು ಭವಾನಿ ಮಿಸ್ಸಿಗೂ ಎಲ್ಲರಿಗೂ ನೆನ್ಸ್ಕೊತೀನಿ. ನಾನು ನಿಮ್ಗೆಲ್ಲರಿಗೂ ಒಂದು ಹೋಪ್ ಕೊಡ್ತೀನಿ, ನಾನು ಈ ಶಾಲೆ ಹೆಸರು ಉಳಿಸ್ತೀನಿ ಅಂತೇಳಿ.
ನೋಡಿ, ಮಾತಾಡಕ್ಕಾಗ್ತಿಲ್ಲ, ನಿನ್ನೆಂದು ಅಳ್ತಿದಾರೋ. ನನ್ನ ಮನದಲ್ಲಿ ಸ್ಮರಿಸುತ್ತಾ ಹಾಗೂ ವಿದ್ಯಾದೇವತೆಯಾದ ಶ್ರೀ ಶಾರದಾಂಬೆಗೆ ಶಿರಬಾಗಿ ನಮಸ್ಕರಿಸುತ್ತಾ, ನಾವು ನಮ್ಮವರೆನ್ನುವ ವಿಶ್ವ ಮಾನವತೆಯನ್ನು ಹೃದಯದಲ್ಲಿ ಬೆಳಗಿ ಪ್ರೀತಿ, ಸ್ನೇಹ, ತ್ಯಾಗ, ಸಹನೆಗಳೇ ಬದುಕಿನ ನಿತ್ಯ ಸಂತಸ ಧಾತೆ ಎಂಬ ಜೀವನ ಸಂದೇಶವನ್ನು ಸಾರುವ, ಅನುಕ್ಷಣವೂ ಪೋಷಿಸುವ ಅನನ್ಯ ನಿಲಯ ನಮ್ಮ ವಿದ್ಯಾರ್ಥಿ ನಿಲಯ. ಈ ವಿದ್ಯಾರ್ಥಿ ನಿಲಯದಲ್ಲಿ ಹಮ್ಮಿಕೊಂಡಿರುವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶ್ರೀ ಹಡಪದಪ್ಪಣ್ಣ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಇಲ್ಲಿ ಆಯೋಜಿಸಿರುವ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭಕ್ಕೆ ಆಗಮಿಸಿರುವ ಎಲ್ಲ ಆದರಣೀಯ.
ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು. ನನ್ನ ಆರಾಧ್ಯ ದೈವನಾದ ತಂದೆ ತಾಯಿಯನ್ನು ಮನದಲ್ಲಿ ಸ್ಮರಿಸುತ್ತಾ, ನನ್ನ ಹೆಸರು ಅರವಿಂದ್ ತಾಂಬೆ. ನಾನು ಈ ಶಾಲೆಯಲ್ಲಿ ಹತ್ತು ವರ್ಷಗಳ ಕಾಲ ಕಲಿತು ಈಗ ಶಾಲೆ ಎಂಬ ಗೂಡನ್ನು ಬಿಟ್ಟು ಹೋಗುವ ಸಮಯ ಬಂದಿದೆ. ಅದು ನನಗೆ ತುಂಬಾ ನೋವನ್ನುಂಟು ಮಾಡುತ್ತಿದೆ. ಏಕೆಂದರೆ ಈ ಶಿಕ್ಷಣ ಸಂಸ್ಥೆ ಮತ್ತು ಇಲ್ಲಿರುವ ಶಿಕ್ಷಕರ ಋಣ ನನ್ನ ಮೇಲೆ ಬಹಳ ಐತಿ. ಅದನ್ನು ತೀರಿಸಬೇಕಾದದ್ದು ನನ್ನ ಕರ್ತವ್ಯ. ನಾನು ಒಬ್ಬ ಬಡ ರೈತನ ಮಗ. ತಂದೆ ತಾಯಿ ಕಲ್ತಿಲ್ಲ, ಆದರೂ ಮಗ ಕಲೀಲಿ ಅಂತ ದೊಡ್ಡ ಶಾಲೆ ಹಾಕಿದ್ರು. ಪ್ರೈವೇಟ್ ಸ್ಕೂಲ್ ಫೀಸ್ ಜಾಸ್ತಿ ಇರುತ್ತೆ, ಬಡ ಮಕ್ಕಳಿಗೆ ಆಗಲ್ಲ ಎಂಬ ಮಾತು ಈ ಸಂಸ್ಥೆ ಸುಳ್ಳು ಮಾಡಿ ನಮ್ಮೆಲ್ಲರಿಗೂ ಅಲ್ಲದೆ ಈ ಶಾ ಈ ಶಾಲೆಯ ಸಾಫ್ಟ್ವೇರ್ ಅನೇಕ ವಿದ್ಯಾರ್ಥಿಗಳಿಗೆ ಕಡಿಮೆ ದರದಲ್ಲಿ ಶಿಕ್ಷಣ ನೀಡಿದ್ದಕ್ಕೆ ಈ ಸಂಸ್ಥೆಗೆ ನಾನು ಆಭಾರಿಯಾಗಿದ್ದೇನೆ. ಈ ಶಾಲೆಯ ಋಣ ನಾನು ನನ್ನ ರಿಸಲ್ಟ್ ಮಾಡಿ ತೀರಿಸೋಕೆ ಆದಷ್ಟು ಪ್ರಯತ್ನ ಮಾಡುತ್ತೇನೆ ಎಂದು ಮಾತನ್ನು ಕೊಡುತ್ತೇನೆ. ನಾವೆಲ್ಲರೂ ಹೆಚ್ಚಿನ ಪರ್ಸೆಂಟೇಜ್ ಮಾಡಿ ಈ ಶಾಲೆ ಈ ತಾಲೂಕಿನಲ್ಲಿ ಅತ್ಯುತ್ತಮ ಶಾಲೆ ಎಂದು ಈ ಶಾಲೆಯ ಹೆಸರು ಹೇಳುವಂಗೆ ಮಾಡಿ ಆಗಬೇಕು. ಅದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅದರಂತೆ ನಮ್ಮ ಶಾಲೆಯ ದೈಹಿಕ ಶಿಕ್ಷಕರಾದ ಭೀಮಾಶಂಕರ್ ಸರ್ ಅವರು ನನ್ನ ಹತ್ತನೇ ತರಗತಿಯ ಸಂಪೂರ್ಣ ಫೀ ಕಟ್ಟಿ ಶಿಕ್ಷಣಕ್ಕೆ ಅತಿ ದೊಡ್ಡ ಸಹಾಯ ಮಾಡಿದರು. ಅವರ ಈ ಸಹಾಯಕ್ಕೆ ನಾನು ಯಾವಾಗಲೂ ಚಿರಋಣಿ. Thank you sir. ಅದರಂತೆ ಶಿಕ್ಷಕರ ಬಗ್ಗೆ ಹೇಳಬೇಕಂದ್ರೆ, ನಾನು ಒಂದರಿಂದ ನಾಲ್ಕನೇ ತರಗತಿಯವರೆಗೆ ಸಾವಿತ್ರಿ ಟೀಚರ್ ಎಂಬ ಶಿಕ್ಷಕಿಯರ ಕೈಯಾಗ ಕಲಿಸಿದ್ರು. ನಾನು ಬಂದಾಗ ಮೊದಲು ನನ್ನ ಕೈಯ ಪೆನ್ ಸುದ್ದ ಹಿಡ್ಲಿಕ್ಕೆ ಬರ್ತಿದ್ದಿಲ್ಲ. ಅವರು ಓದುದು, ಬರೆಯುವುದು ಎಲ್ಲ ಕಲಿಸಿದ್ರು. ಈಗ ನಾನು ಏನೇ ಮಾಡಿದ್ರೆ ಅದೆಲ್ಲ ಅವರ ಆಶೀರ್ವಾದ. ಮನೆ ಕಟ್ಟಲು ತಳಪಾಯ ಎಷ್ಟು ಮುಖ್ಯವೋ ಆ ರೀತಿ ತಳಹದಿಯಲ್ಲಿ ನನಗೆ ಎಲ್ಲ ಕಲಿಸಿದರು. ಹಾಗೂ Jayashree teacher and Bhavani teacher ಇವರ ಮಾರ್ಗದರ್ಶನ ಕೂಡ ನನಗೆ ಮುಖ್ಯವಾಯಿತು. ಹಾಗೂ ಹೈಸ್ಕೂಲ್ ಸರ್ಸ್ ಬಗ್ಗೆ, ನನ್ನ ಟೀಚರ್ಸ್ ಬಗ್ಗೆ ಹೇಳಬೇಕಾದ್ರೆ, ಪ್ರತಿಯೊಬ್ಬರು ಶಿಕ್ಷಣಕ್ಕಾಗಿ ಏನೇನೋ ತೊಂದರೆ ಇದ್ರೆ ಅದು ಸಹಾಯ ಮಾಡಿದ್ದಾರೆ. ನನಗೆ ಏನಾದರೂ ಕಠಿಣ ಅನ್ಸಿದ್ರೆ ಅವ್ರಿಗೆ ಹೋಗಿ ಕೇಳಿದ್ರೆ ಅವರು ತಿಳಿಯುವ ಹಾಗೆ ಒಂದಲ್ಲ ಹತ್ತು ಸಲ ತಿಳಿಸ್ಯಾರ. ಅವರಿಗೂ ಧನ್ಯವಾದ ಹೇಳ್ತೀನಿ. ನಾನು ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಕಲಿಯುವಾಗ ನಾನು ಏನಾದರೂ ತಪ್ಪು ಮಾಡಿದರೆ, ತಪ್ಪು ಕಂಡು ಬಂದಲ್ಲಿ ನನ್ನನ್ನು ಕ್ಷಮಿಸಿ ಎಂದು ಕ್ಷಮಿಸುತ್ತೀರಿ ಎಂದು ಭಾವಿಸುತ್ತೇನೆ. ಈ ಶಾಲೆ ಬಿಟ್ಟು ಹೋಗಲು ಮನಸ್ಸು ಒಪ್ಪುತ್ತಿಲ್ಲ. ಆದರೆ ಕಾಲೇಜಿದ್ರೆ ಇಲ್ಲೇ ಕಲಿಯಬಹುದಿತ್ತು. ಕಾಲೇಜವರು ಹಿಂದೆ ನಾಳೆ ಸ್ಥಾಪನೆ ಮಾಡೇ ಮಾಡ್ತಾರೆ. ಬಿಟ್ಟು ಹೋಗುವ ದುಃಖ ಒಂದೆಡೆ ಇದ್ದರೆ, ಮುಂದಿನ ಭವಿಷ್ಯಕ್ಕಾಗಿ ಹೋಗುತ್ತಿದ್ದೇವೆಂಬ ಸಂತೋಷ ಇನ್ನೊಂದೆಡೆ ಇದೆ. ಇಷ್ಟು ಹೇಳಿ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಧನ್ಯವಾದ.